ನಮಸ್ಕಾರ ವೀಕ್ಷಕರೇ, Om Shri Siddhi vinayak Jyotishalaya YouTube ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಈ ಒಂದು ಮಂತ್ರ ಹೇಳಿ ಸಾಕು, ಕ್ಷಣಾರ್ಧದಲ್ಲಿ ವಶ ಮಾಡ ವಶ ಆಗ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಯಾವ ಮಂತ್ರಪ್ಪ ಅಂದ್ರೆ ವೀಕ್ಷಕರೇ, ನೀವು ಒಂದು ಬಿಳಿ ಹಾಳೆ ಮೇಲೆ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ ಆ ಮಂತ್ರ. ಹೌದಾ? ಆ ಮಂತ್ರ ಮತ್ತು ಹೆಸರು. ಹೌದಾ? ಹೆಸರು ಕೆಳಗಡೆ ಮಂತ್ರ ಬರಬೇಕು. ಹೌದಾ? ನಾವು ಉದಾಹರಣೆಗಾಗಿ ಆ ಹೆಸರು ಏನಪ್ಪ ಅಂದರೆ ವೀಕ್ಷಕರೇ, ರೇಷ್ಮಾ ಪ್ಲಸ್ ರಮೇಶ್ ಅಂತ ಬರ್ಕೊಂಡಿದ್ದೀವಿ. ಹೌದಾ? ನೀವು ಕೂಡ ನೀವು ಇಷ್ಟಪಟ್ಟಂಥ ಹುಡುಗ ಅಥವಾ ಹುಡುಗಿಯರ ಹೆಸರು ಬ ಆ ಥರ ಬರ್ಕೋಬೇಕು. ಬರ್ಕೊಂಬಿಟ್ಟು ಅಲ್ಲಿ ಆ ಹೆಸರಿನ ಕೆಳಗಡೆ ಏನಿದೆಯಲ್ಲ ಆ ಮಂತ್ರ, ಆ ಮಂತ್ರ ನೀವು ನೀವು ಕೂಡ ಅದೇ ರೀತಿ ಬರೀಬೇಕು ನಿಮ್ಮ ಹಾಳೆ ಮೇಲೆ. ಯಾವ ಹಾಳೆ? ಬಿಳಿ ಹಾಳೆ ಮೇಲೆ ಬರ್ಕೊಂಬಿಟ್ಟು ವೀಕ್ಷಕರೇ, ನೀವು ಅದನ್ನು ನಿಮ್ಮ ಬಲಗೈಯಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ಬಿಟ್ಟು ನೀವು ನಿಮ್ಮ ಮನೆಯ ದೇವರ ಗುಡಿಯಲ್ಲಿ ಹೋಗಬೇಕು. ಹೋಗ್ಬಿಟ್ಟು ನೀವು ಕೂತ್ಕೋಬೇಕು. ಹೌದಾ? ಕೂತ್ಕೊಂಡ್ಬಿಟ್ಟು ನೀವು ಕಣ್ಣು ಮುಚ್ಚಿ ನೂರ ಎಂಟು ಬಾರಿ ಅದರಲ್ಲಿ ಏನಿದೆಯಪ್ಪ ಅಂದರೆ ವೀಕ್ಷಕರೇ ಮಂತ್ರ, ನೀವು ಅದನ್ನು ಮನಸ್ಸಲ್ಲಿ ಅಥವಾ ಬಾಯಿಂದ ಹೇಳಬೇಕು ನೂರ ಎಂಟು ಬಾರಿ. ಮಂತ್ರ ಯಾವ್ದು ಯಾವುದಂದರೆ ಅಲ್ಲಿ ಬಿಳಿ ಹಾಳೆ ಮೇಲೆ ಇದೆ ಅಲ್ವಾ, ಅದೇ ಮಂತ್ರ. ಆ ಮಂತ್ರ ನೀವು ನೂರ ಎಂಟು ನೂರ ಎಂಟು ಬಾರಿ ಹೇಳಿಬಿಟ್ಟು ನೀವು ಅದನ್ನು ಆ ಬಿಳಿ ಹಾಳೆಯನ್ನು ಅಲ್ಲೇ ನಿಮ್ಮ ಕಣ್ಣು ಮುಂದೆಯೇ ಸುಡಬೇಕು. ಹೌದಾ? ಸುಟ್ಟಂತಹ ಆ ಹಾಳೆ ಸುಟ್ಟಂತಹ ಹಾಳೆಯ ಬೂದಿಯನ್ನು ತೊಗೊಂಡ್ಬಿಟ್ಟು ನೀವು ಅದಕ್ಕೆ ಸ್ವಲ್ಪ ಕೆಂಪು ಕುಂಕುಮವನ್ನು ಹಾಕಬೇಕು, ಮಿಕ್ಸ್ ಮಾಡಬೇಕು. ಆ ಬೂದಿ ಮತ್ತು ಕುಂಕುಮ ಮಿಕ್ಸ್ ಮಾಡಿಬಿಟ್ಟು ನೀವು ಅದನ್ನು ನಿಮ್ಮ ಹಣೆಗೆ ಹಚ್ಕೋಬೇಕು. ಮೂರು ದಿನ ನಿಮ್ಮ ಹಣೆಯಲ್ಲಿ ಇದ್ದರೆ ಆ ಕುಂಕುಮ ವೀಕ್ಷಕರೇ, ನಾಲ್ಕನೇ ದಿನಕ್ಕೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಗಂಡ ಹೆಂಡತಿ ಯಾರೇ ಆಗಿರಲಿ, ಅವರು ನಿಮಗೆ ವಶ ಆಗ್ತಾರೆ. ನಿಮ್ಮ ಮಾತು ಮೀ ಮೀರಲ್ಲ ಅವರು, ನಿಮ್ಮ ಮಾತು ಕೇಳ್ತಾರೆ ಸಾಯೋ ತನಕ. ನಿಮ್ಮನ್ನು ಬಿಟ್ಟು ಮತ್ತೊಬ್ಬರನ್ನ ಇಷ್ಟಪಡಲ್ಲ ವೀಕ್ಷಕರೇ. ಆ ರೀತಿ ಸುಲಭವಾದ ಒಂದು ವಶೀಕರಣ ತಂತ್ರ ವೀಕ್ಷಕರೇ. ಇದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ. ಎಷ್ಟು ಗಂಟೆ ಅಂದರೆ ಒಂದು ಗಂಟೆ ಮೇಲೆ ಮಾಡಿ, ಎಲ್ಲ ಒಳ್ಳೆಯದಾಗತ್ತೆ. ಯಾವ ವಾರ ಅಂದರೆ ಮಂಗಳವಾರ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.